ಬೆಂಗಳೂರಿನಲ್ಲಿ ಲೊಕೇಟ್ ಆಗಿರುವಂತಹ Rangoli garden ಇದು. ನಿಜಕ್ಕೂ ಈ ಸ್ಥಳ ಎಷ್ಟು ಅದ್ಭುತವಾಗಿದೆ ಅಂದರೆ ಹಳ್ಳಿ ಮತ್ತು ರೈತರ ಬದುಕಿನ ಚಿತ್ರಣವನ್ನ ಒಂದು ಇಂಚಿಂಚು ತೆರೆದಿಟ್ಟಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹಳ್ಳಿಯ ಜನಜೀವನ, ಹಿಂದಿನ ಕಾಲದಲ್ಲಿ ಹಿರಿಯರು ಬಳಸುತ್ತಿದ್ದ ವಸ್ತುಗಳು, ಉಡುಗೆಗಳ ಪರಿಚಯ ಆಗಬೇಕೆಂದ್ರೆ ನಾವಿಲ್ಲಿಗೆ ಒಮ್ಮೆ ಆದರೂ ಭೇಟಿ ಕೊಡಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪ. ಮೊದಲ ಬಾರಿ ನನ್ನ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ನಿಮಗೆ Rangoli garden ಕರ್ಕೊಂಡು ಹೋಗ್ತೀನಿ. ಅಲ್ಲಿನ ವಿಶೇಷತೆ ಅಂದ್ರೆ ಹಿಂದೆ ಸಮಾಜ ಹೇಗಿತ್ತು, ಹಳ್ಳಿಗರ ಜೀವನ ಮುಂತಾದ ವಿಷಯಗಳು ನಿಮ್ಮ ಮಕ್ಕಳು ತಿಳಿದುಕೊಳ್ಳಲು ತುಂಬಾನೇ ಸಹಾಯ ಆಗತ್ತೆ. ಈ ವಿಡಿಯೋವನ್ನ ನೋಡೋದ್ರ ಮೂಲಕ ಸ್ವಲ್ಪ ಮಟ್ಟಿಗೆ ನೀವು ಎಲ್ಲದನ್ನ ಅರ್ಥ ಮಾಡಿಕೊಳ್ಳಬಹುದು. ಸಂಪೂರ್ಣವಾದ ಚಿತ್ರೀಕರಣ ನಾನು ಮಾಡಿದ್ದೀನಿ. ಅದರ ಜೊತೆಗೆ ಇಲ್ಲಿ ನಿಮಗೆ ಕೆಲವುದು ನಿಜವಾದ ಪುತ್ತಳಿ ಕಾಣಿಸುತ್ತೆ, ಮನುಷ್ಯನ ರೂಪದಲ್ಲಿ ಇರುವಂತಹ ಪುತ್ತಳಿ ಕಾಣಿಸುತ್ತೆ. ಸೇಮ್ ಮನುಷ್ಯನ ಹಾಗೆಯೇ ಕಾಣತ್ತೆ.
ಫೋಟೋ
ಅಷ್ಟು ಒಂದು ಒಳ್ಳೆಯ ಪಿಕ್ಚರ್ ಅನ್ನ ನಾವು ನೋಡ್ಬೋದು. ಸೇಮ್ ಮನುಷ್ಯರಲ್ಲ ಅಂತ ಹೇಳಕ್ಕಾಗಲ್ಲ, ಅಷ್ಟು ಒಳ್ಳೆಯದ ರೀತಿಯಲ್ಲಿ ಕಾಣಿಸುತ್ತೆ.
ರಿಯಲ್
ಜೊತೆಗೆ ನಿಮ್ಗೆ ಇಲ್ಲಿಗೆ ಎಂಟ್ರಿ ಆಗ್ಬೇಕಾದ್ರೆ ನೀವು ಟಿಕೆಟ್ ತಗೋಬೇಕಾಗತ್ತೆ. ವೀಕ್ ಡೇಸ್ ಅಲ್ಲಿ ನಿಮ್ಗೆ 200 ಇರುತ್ತೆ ದೊಡ್ಡವರಿಗೆ, ಮಕ್ಳಿಗೆ 150 ಇರುತ್ತೆ. ಅದೇ ದೊಡ್ಡವರ ವೀಕ್ ಎಂಡ್ಸ್ ಅಲ್ಲಾದ್ರೆ ನಿಮ್ಗೆ 250 ಇರುತ್ತೆ, ಮಕ್ಳಿಗೆ ಸೇಮ್ 150 ಇರುತ್ತೆ. ಇದನ್ನ ತಗೊಂಡು ನೀವು ಒಳಗಡೆ ಬರ್ಬೇಕಾಗತ್ತೆ. ಇಲ್ಲಿ ಸಾಮಾನ್ಯವಾಗಿ ಚೌಕಬಾರ, ಗೋಲಿ ಆಟ, ಹಗ್ಗದಾಟ, ಟೈರ್ ಆಟ, ಚಿನ್ನಿದಂಡು, ಹಾಗೆ ಸುಮಾರು ಹಳ್ಳಿ ಕಡೆ ಜನಪ್ರಿಯ ಆಟ ಇದೆ ಅಲ್ವಾ, ಅದನ್ನೆಲ್ಲ ನಾವು ಇಲ್ಲಿ ನೋಡ್ಬೋದು. ಅದರ ಜೊತೆಗೆ ಒಂದು ಹಳ್ಳಿಯ ವಾತಾವರಣ ಸೃಷ್ಟಿಯಾಗಿದ್ದು, ಇಲ್ಲಿ ಹುಡುಗರು ಗೋಲಿ ಆಟ ಆಡುವವರು, ದೊಡ್ಡವರು ಚೌಕಬಾರ, ಹೆಣ್ಣು ಮಕ್ಕಳು ಗಿರಿಗಂಟೆ ಆಡುವುದನ್ನ ನೀವು ನೋಡಬಹುದು.
ಆವಾಗಲೇ ವೆಜಿಟೇಬಲ್ಸ್ ಎಲ್ಲ ಇಲ್ಲೇ ಇರುತ್ತೆ.
ಎತ್ತು ಕೂಡ ಬಹಳ ನ್ಯಾಚುರಲ್ ಆಗಿದ್ದು, ಎತ್ತಿನ ಗಾಡಿ ಮತ್ತು ಮಕ್ಕಳ ಸಂಭ್ರಮವಂತೂ ಹೇಳತೀರದು. ಮೊದಲ ಹೇಳಿದ ಹಾಗೆ ಬಟ್ಟೆ, ವಾತಾವರಣ, ಅಂಗಡಿ ಇದೆಲ್ಲವುದನ್ನ ಹಂಚಿನ ಮನೆ, ತೋಟ ಮನೆ ಸಹ ನಾವಿಲ್ಲಿ ಕಾಣಬಹುದು. ಎಷ್ಟು ಅದ್ಭುತವಾಗಿದೆ ನೋಡಿ. ಹಿಂದಿನ ಕಾಲದಲ್ಲಿ ಕಂಡು ಬರುವಂತಹ ಅಂಗಡಿಗಳು ಯಾವ ರೀತಿಯಲ್ಲಿ ಇರತ್ತೆ ಅನ್ನುವುದನ್ನ ನಮಗೆ ಈ ಚಿತ್ರೀಕರಣದಲ್ಲಿ ತೋರಿಸಿದ್ದಾರೆ. ಮತ್ತೆ ನಮ್ಮ ಬಟ್ಟೆಯನ್ನ ಸ್ಟಿಚ್ ಮಾಡುವವರು ಹಿಂದಿನ ಕಾಲದಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ತಾ ಇದ್ರು, ಮನೆ ಮುಂದೆ ನಾಯಿ ಕಾಯುವಂತಹದ್ದು, ಮಕ್ಕಳು ಇರುವಂತಹದ್ದು, ಎಷ್ಟು ಅದ್ಭುತವಾದ ದೃಶ್ಯಾವಳಿ ಅಲ್ವಾ.
ಮನೆ ಹೊರಗೆ
ತುಂಬಾನೇ ಖುಷಿ ಆಯ್ತು ನನ್ಗೆ ಈ ಪ್ಲೇಸ್. ನಿಜವಾಗ್ಲೂ ನೋಡ್ತಾ ಇದ್ದಂಗೆ ನಾನು ಒಮ್ಮೆ ಹಿಂದಿನ ಕಾಲಕ್ಕೆ ಹೋಗ್ಬಿಟ್ಟೆ. ಬಟ್ ನಮ್ಗೆ ಇಷ್ಟೆಲ್ಲ ನೋಡಕ್ ಸಿಕ್ಕಿಲ್ಲ, ನಾನು ಕೂಡ ಇಷ್ಟೆಲ್ಲ ನೋಡಿಲ್ಲ. ಬಟ್ ಇವಾಗಿನ ಮಕ್ಳು ಅಂದ್ರೆ ಸ್ವಲ್ಪ ಮಟ್ಟಿಗಾದ್ರೂ ನೋಡಿದೀವಿ, ಬಟ್ ಇವಾಗಿನ ಮಕ್ಳಿಗೆ ಅದು ಕೂಡ ಅವಕಾಶ ಇಲ್ಲ ಅಲ್ವಾ. ಹಾಗಾಗಿ ಇದ್ರ ಮೂಲಕ ನಾವು ತೋರ್ಸ್ಕೊಡ್ಬೋದು ಮಕ್ಳಿಗೆ.
ನೋಡಿ, ಹಳೆ ಕಾಲದಲ್ಲಿ ಅಂಗಡಿ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತಾರೆ.
ಇಲ್ಲಿ ನೋಡಿ ಚಿನ್ನವನ್ನ ಯಾವ ರೀತಿ ಮಾಡ್ತಾರೆ ಅನ್ನೋದು ಒಂದು ಚಿನ್ನದಾಗಿ ಸಣ್ಣದಾಗಿ ಒಂದು ಚಿನ್ನದ ಅಂಗಡಿಯನ್ನ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗತ್ತೆ ನೋಡಿ. ಮನೆಯೆಲ್ಲ ನೋಡ್ಬೋದು ನೀವು, ಸೇಮ್ ಮರದಲ್ಲಿ ಇರುವಂತದ್ದು, ಸಿಮೆಂಟಿನಲ್ಲಿ ಮಾಡಿರೋದು ಆ ರೀತಿ ಮನೆ ಇದೆ.
ಆಯ್ತಾ? ಆವಾಗ ಜ್ಯೋತಿಷ್ಯ ಹೇಳೋದಂತೆ.
ಇಲ್ಲಿ ಏನಾಗ್ತಿದೆ ಅಂದ್ರೆ ಜಾತಕ ಕೇಳ್ತಾ ಇದ್ದಾರೆ, ತಮ್ಮ ಮಗಳ ಭವಿಷ್ಯವನ್ನ ಇಲ್ಲಿ ಕೇಳ್ತಾ ಇದ್ದಾರೆ.
ಜ್ಯೋತಿಷ್ಯ ಇಲ್ಲಿ ಬ್ರಾಹ್ಮಣರು ಹೇಳಿಕೊಡೋದು.
ಬ್ರಾಹ್ಮಣರು ಶಾಸ್ತ್ರವನ್ನ ಹೇಳಿಕೊಡುವಂತದ್ದಿದು.
ನೋಡಿ, ಮದುವೆ ಸಂಭ್ರಮ ಯಾವ ರೀತಿ ಇರುತ್ತೆ, ಹಿಂದಿನ ಕಾಲದಲ್ಲಿ ಮದುವೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಒಂದು ಚಿಕ್ಕದಾಗಿ ಅವರು ತೋರಿಸಿದ್ದಾರೆ. ಸಿಂಪಲ್ ಆಗಿರುತ್ತೆ ಅಲ್ವಾ ಹಿಂದಿನ ಕಾಲದಲ್ಲಿ, ಅದೇ ತರ ಇಲ್ಲಿ ಮಾಡಿ ತೋರಿಸಿದ್ದಾರೆ. ಇದು ಎತ್ತಿನ ಗಾಡಿ. ಎತ್ತಿನ ಗಾಡಿಯ ಮೇಲೆ ಮಕ್ಕಳು ಆಟ ಆಡುತ್ತಿರುವಂತಹ ದೃಶ್ಯ ತುಂಬಾ ಚೆನ್ನಾಗಿದೆ ನೋಡಿ ಇದು ನೋಡೋದಕ್ಕೆ. ಮತ್ತೆ ಪಕ್ಕದಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇರೋದು ಎಲ್ಲದೂ ಕೂಡ ಕಾಣಕ್ ಸಿಗತ್ತೆ ನಮ್ಗೆ. ಇಲ್ಲೂ ದನ ಕರು ಎಲ್ಲೋದನ್ನ ಹೊರಗಡೆ ಕಟ್ಟಿ ಹಾಕಿರುವ ರೀತಿಯಲ್ಲಿ ನಮ್ಗೆ ಕಂಡು ಬರುತ್ತೆ ನೋಡಿ. ಹಿಂದಿನ ಕಾಲದಲ್ಲಿ ಹಳೆ ಹಳೆ ಪೆಟ್ಟಿಗೆ ಎಲ್ಲ ಇರುತ್ತೆ ಅಲ್ವಾ, ಸೊ ಹಳೆ ಚೇರುಗಳು, ಹಳೆ ಪೆಟ್ಟಿಗೆಗಳು ಅದೆಲ್ಲದೂ ಕೂಡ ಇರುತ್ತೆ ಅಲ್ವಾ, ಆ ರೀತಿ ಇದೆ ಇಲ್ಲಿ.
ತಾಳೆ ಮತ್ತೊಬ್ಬಾಕೆ.
ಇಲ್ಲಿ ಒಳಗಡೆ ಹೋಗ್ತಾ ಇದ್ದ ಹಾಗೆ ಮಗುವನ್ನ ತನ್ನ ತಾಯಿ ಯಾವ ರೀತಿ ನೋಡ್ಕೊಳ್ತಾಳೆ, ಯಾವ ರೀತಿ ಇರತ್ತೆ ಅನ್ನೋದಕ್ಕೆ ಒಂದು ಚಿಕ್ಕ ಜಾನಪದ ಹಾಡಿನ ಮೂಲಕ ಮಗುವನ್ನ ಮಲಗಿಸುವುದು ಅದೆಲ್ಲವೂ ದೃಶ್ಯ ಕಂಡ್ಬರುತ್ತೆ ನೋಡಿ.
ಮನೆಯ ಮಂದಿಯೆಲ್ಲ ಒಂದೊಂದು ಕೆಲಸದಲ್ಲಿ ತೊಡಗಿಕೊಳ್ಳುತ್ತಾರೆ. ಈ ಸುಂದರ ಕ್ಷಣಗಳಲ್ಲಿ ನಾವು ಭಾಗಿಯಾಗೋಣ. ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ, ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆವೇನ.
ಇಲ್ಲಿ ಒಂದು ಕೊಟ್ಟಿಗೆ ತರ ಮಾಡಿದ್ದಾರೆ. ದನಗಳನ್ನ ಸಾಕುವುದು, ಹುಲ್ಲನ್ನ ಹಾಕುವುದು ಈ ರೀತಿಯಲ್ಲೇ ಇತ್ತಲ್ವಾ ಹಿಂದಿನ ಕಾಲದಲ್ಲಿ. ಹಾಗಾಗಿ ನಾನು ಎಲ್ಲಾ ಕಡೆ ವಾಯ್ಸ್ ಓವರ್ ಮಾಡ್ತಾ ಇಲ್ಲ, ನೀವು ನೋಡ್ಕೊಳ್ತಾ ಹೋಗಿ. ಒಂದು ಟೈರ್ ಇದ್ರೆ ಸಾಕು, ಅದನ್ನೇ ಹಿಡ್ಕೊಂಡು ಗಾಡಿ ತರ ಓಡಿಸ್ಕೊಂಡು ಆಟ ಆಡುವ ಆಗಿನ ಮಕ್ಕಳು. ಇದು ಒಂದ್ ರೀತಿ ಪಂಚಾಯಿತಿ ಕಟ್ಟೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಏನಾದ್ರೂ ತೊಂದ್ರೆ ಪ್ರಾಬ್ಲಮ್ ಆದ್ರೆ ಅಲ್ಲಿ ಬಂದು ತಿಳಿಸುವಂತದ್ದು ಜನರು, ಊರಿನ ಜನರೆಲ್ಲ ಬಂದು ಒಂಥರ ಮಿನಿ ಕೋರ್ಟ್ ಇದ್ದಂಗೆ ಇವಾಗ ಹೇಳ್ಬೇಕಂದ್ರೆ. ನೋಡಿ ಮಕ್ಳಿಗೆ ಯಾವ ರೀತಿ ಸ್ನಾನ ಮಾಡಿಸ್ತೀವಿ ಅನ್ನೋ ಒಂದು ದೃಶ್ಯ.
ಆಗಿನ ಕಾಲದಲ್ಲಿ ಮಿಲ್ಲೆಲ್ಲ ಇರ್ಲಿಲ್ಲ ಅಲ್ವಾ, ಅಂದ್ರೆ ನಮ್ಗೆ ಏನಾದ್ರೂ ಹಿಟ್ಟೆಲ್ಲ ಮಾಡ್ಬೇಕಂದ್ರೆ ಈ ಕಲ್ಲಿನ ಸಹಾಯದಿಂದನೇ ರುಬ್ಬೇಕಾಗತ್ತೆ. ಅದೇ ರೀತಿಯ ಚಿತ್ರಣವನ್ನ ಇಲ್ಲಿ ತೋರಿಸಿದ್ದಾರೆ ನೋಡಿ.
ಇಲ್ಲ.
ಹಿಂದಿನ ಕಾಲದಲ್ಲಿ ಬಟ್ಟೆಯನ್ನ ಹೇಗ್ ರೆಡಿ ಮಾಡ್ತಾರೆ ಅನ್ನುವುದನ್ನ ಒಂದು ಚಿಕ್ಕದಾಗಿ ತೋರಿಸಿದ್ದಾರೆ ನೋಡಿ, ಹೇಗೆ ರೆಡಿ ಮಾಡ್ಕೊಳ್ತಿದ್ರು ಅಂತ ಹೇಳಿ. ಚರಕದಿಂದ ನೇಯುವುದು ಮತ್ತೆ ಇದರಿಂದ ಎಲ್ಲ ರೆಡಿ ಮಾಡ್ತಾರಲ್ವಾ ಹಿಂದಿನ ಕಾಲದಲ್ಲಿ, ಸೊ ಅದೇ ತರ ಇಲ್ಲೂ ಕೂಡ ಕಂಡು ಬರುತ್ತೆ. ಮತ್ತೆ ಈ Rangoli garden ಬಂದವರಿಗೆ ಕುಡಿಯುವ ನೀರು ಮತ್ತೆ ಶೌಚಾಲಯದ ವ್ಯವಸ್ಥೆ ಸೌಲಭ್ಯವೂ ಕೂಡ ತುಂಬಾ ಚೆನ್ನಾಗಿದೆ. ಒಳಗಡೆ ನಿಮ್ಗೆ ಏನಾದ್ರೂ ತಿರುಗಾಡಿ ಸುಸ್ತಾಯ್ತು ಅಂತ ಹೇಳಿದ್ರೆ ರೆಸ್ಟೋರೆಂಟ್ ಕೂಡ ಇರುತ್ತೆ. ನೋಡಿ, ಹಿಂದಿನ ಕಾಲದಲ್ಲಿ ಮಗುವನ್ನ ಯಾವ ರೀತಿ ಸ್ನಾನ ಮಾಡಿಸ್ತೀವಿ ಅಂತ. ಇದಂತೂ ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ. ನಮ್ಮ ಊರಿನ ಕಡೆ ಈ ರೀತಿಯಾಗಿ ಸ್ನಾನ ಮಾಡಿಸೋದು, ಒಂದು ತಾಮ್ರದ ಇದಿಟ್ಕೊಂಡು ಮಗುವಿನ ಆ ರೀತಿ ಮಲಗಿಸ್ಕೊಂಡು ಒಬ್ರು ನೀರ್ ಹಾಕೊಂಡು ಸ್ನಾನ ಮಾಡೋದು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂದಿದೆ ಇದಂತೂನು. ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ ಅಲ್ಲಿ, ರಿಯಲ್ ಆಗಿ ಇದ್ದಂಗಿರತ್ತೆ. ನಮ್ಗೆ ಯಾವ್ದೋ ರೀತಿಯ ಒಂದು ಫೋಟೋ ನೋಡ್ತೀವೋ ಅಲ್ಲ ಯಾವ್ದೋ ಒಂದು ರೀತಿಯ ಮೂರ್ತಿ ನೋಡ್ತೀವೋ ಅಂತ ಅನ್ಸೋದೇ ಇಲ್ಲ. ಸಡನ್ ಆಗಿ ನೋಡಿದ್ರೆ ಇಲ್ಲ ಅಬ್ಬಾ ಇಲ್ಲಿ ಪಕ್ಕದಲ್ಲೇ ಒಬ್ರು ಮನುಷ್ಯ ಕೂತ್ಕೊಂಡಿದ್ರಲ್ವಾ ಅಂತ ಅಷ್ಟು ಫೀಲ್ ಆಗ್ಬಿಡುತ್ತೆ. ಮತ್ತೆ ಇಲ್ಲಿ ಎಣ್ಣೆಯನ್ನ ತೆಗಿತಾ ಇದ್ದಾರೆ ನೋಡಿ, ಎತ್ತಿನ ಸಹಾಯದಿಂದ ಎಣ್ಣೆಯನ್ನ ತೆಗೆಯುವುದು. ಮತ್ತೆ ಇಲ್ಲಿ ಆವಾಗಿನ ಕಾಲದಲ್ಲಿ ಏನಾದ್ರೂ ಪತ್ರ ಬಂದ್ರೆ, ಕಾಗದ ಬಂದ್ರೆ ಮನೆಗೆ ಬಂದು ಪೋಸ್ಟ್ ಆಫೀಸ್ ಕೊಡುವಂತದ್ದು ಇಲ್ಲಿ ಕೊಡ್ತಾ ಇದ್ದಾರೆ ನೋಡಿ. ಪೋಸ್ಟ್ ಆಫೀಸ್ ಬಂದು ಕಾಗದವನ್ನ ಮನೆಯವರಿಗೆ ಹಂಚ್ತಾ ಇದ್ದಾರೆ. ಆ ದೃಶ್ಯ ಈ ಇದ್ರಲ್ಲಿ ಕಂಡು ಬರುತ್ತೆ. ಮತ್ತೆ ಮನೆಗೆ ಬೇಕಾಗಿರುವ ಸೌಲಭ್ಯಗಳನ್ನ ತಗೊಳ್ಳೋದು ಅಂದ್ರೆ ಬೆಂಕಿ ಒಡ್ತಾ ಇದ್ರು. ಆವಾಗೆಲ್ಲ ಸ್ಟವ್ ಇರ್ಲಿಲ್ಲಲ್ಲ, ಬೆಂಕಿ ಒಡ್ತಾ ಇದ್ರು. ಅದಕ್ಕೆ ಬೇಕಾದ ಕಟ್ಟಿಗೆ ಮತ್ತೆ ಸಗಣಿಯಿಂದ ಮಾಡಿದಂತಹ ಒಂದು ಬೆಂಕಿಯನ್ನ ಹಚ್ಚೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಇಲ್ಲಿ ತೋರಿಸಲಾಗತ್ತೆ.
ಅವಾಗಿನ ಕಾಲದಲ್ಲಿ ಮಕ್ಕಳ ಆಟಿಕೆ ನೋಡಿ ಹೇಗಿರುತ್ತೆ. ಎಲ್ಲ ಮರದಲ್ಲಿ, ಮರವನ್ನ ಅಂದ್ರೆ ನಡೀತಾ ಇರುವ ಮಗುವಿಗೆ ಸಹಾಯವಾಗ್ಲಿ ಅಂತ ಹೇಳಿ ಈ ರೀತಿ ಚಕ್ರವನ್ನ ಕೊಟ್ಟು ಆ ಮಗುವನ್ನ ನಡೆಸ್ತಾರೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನು ಮ್ಯೂಸಿಕ್ ಅನ್ನ ಹಾಕ್ಬಿಟ್ಟು ನಿಮ್ಗೆ ವಿಡಿಯೋ ತೋರಿಸ್ತಾ ಹೋಗ್ತೀನಿ. ನೀವು ವಿಡಿಯೋನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿ ಗೊಂಬೆಯನ್ನ ರೆಡಿ ಮಾಡ್ತಾ ಇದ್ದಾರೆ.
ಇಲ್ಲಿ ನೋಡಿ, ಹಿಂದಿನ ಕಾಲದಲ್ಲಿ ಶಾಲೆ ಹೇಗಿರತ್ತೆ, ಪಾಠ ಹೇಗ್ ಮಾಡ್ತಾರೆ ಅನ್ನೋದು ಒಂದು ದೃಶ್ಯವನ್ನ ನೋಡ್ಬೋದು. ಇದು ಒಂದು ನಾನು ಆವಾಗ್ಲೇ ತೋರಿಸಿದ ಹಾಗೆ ಪಂಚಾಯಿತಿಯ ಕಟ್ಟೆ ಇದು. ಸೇಮ್ ಹಳ್ಳಿಯ ಜೀವನ ಒಂದು ರೀತಿಯಲ್ಲಿ ಇಲ್ಲಿ ಕಂಡು ಬರುತ್ತೆ. ಜಗಲಿ ಕಟ್ಟೆ ಆಗಿರ್ಬೋದು, ನಾಯಿ, ಹುಡುಗಿ, ಅಜ್ಜಿ, ಹೆಂಗಸು, ಹೀಗೆ ಪ್ರತಿ ಒಂದು ಪುತ್ಥಳಿಗಳನ್ನ ನೋಡುತ್ತಿದ್ದರೆ ನಿಮಗೆ ಅಲ್ಲಿರುವುದು ನಿಜವಾದ ಮನುಷ್ಯರೇ ಎಂದು ಭಾವವಾಗುತ್ತೆ. ನಾವು ಬಂದಿರುವುದು ಹಳ್ಳಿಗೆ ಎಂಬಂತೆ ನಿಮ್ಮ ಮನಸ್ಸು ಆನಂದಮಯವಾಗತ್ತೆ ಅಂತಾನೂ ಹೇಳ್ಬೋದು. ಹಸುಗಳು ಮೇವು ತಿನ್ನುವುದು, ಹೆಂಗಸರು ಮಜ್ಜಿಗೆ ಕಡಿಯುವುದು, ಬೀಸಣಿಗೆಯಲ್ಲಿ ರುಬ್ಬುವುದು, ಪಾತ್ರೆ ತೊಳೆಯುವುದು, ರಂಗೋಲಿ ಬಿಡುತ್ತಿರುವುದು, ಹಾಸಿಗೆ ಮಾಡುವುದು, ಚರಕದಲ್ಲಿ ನೇಯುವುದು, ತೊಟ್ಟೆ ಮನೆಯಲ್ಲಿ ಮಗುವಿಗೆ ಸ್ನಾನ ಮಾಡಿಸುತ್ತಿರುವುದು, ಹಿಂದೆಲ್ಲ ಬಿಸಿಲು ಚೆನ್ನಾಗಿ ಬಂದ ಮೇಲೆ ಮಗುವಿಗೆ ಸ್ನಾನ ಮಾಡಿಸುತ್ತಿದ್ದರು. ಕೊಟ್ಟಿಗೆ ಮನೆ, ಕೊಟ್ಟಿಗೆ ಮನೆಯಲ್ಲಿ ಎಮ್ಮೆ ಹಾಲನ್ನ ಕರೆಯುವ ಹಾಗೆ ಹಸುಗಳನ್ನ ಮೇವನ್ನ ಮೇಯುವ ಪುತ್ಥಳಿಗಳಿಗಿಂತಲೂ ಅದ್ಭುತವಾಗಿ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಕೆಲವೊಂದು ಮನೆಯಲ್ಲಿ ಗೃಹಿಣಿಯರು ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವುದು, ಗಾಣದಲ್ಲಿ ಎಣ್ಣೆ ತೆಗೆಯುವುದು, ಪೋಸ್ಟ್ಮ್ಯಾನ್ ಪತ್ರ ಕೂಡ ಇರುವುದು, ಹಿತ್ತಲಲ್ಲಿ ಬಟ್ಟೆ ಒಗೆಯುವುದು, ಭರಣಿ ತಟ್ಟುವುದು, ಸೌದೆ ಒಡೆಯುವ ಚಿತ್ರ, ಬಿದಿರಿನಲ್ಲಿ ಪೊರಕೆ ಮಾಡ್ತಾ ಇರುವುದು, ಗ್ರಾಮೀಣ ಕುಂಬಾರನ ಮನೆ, ಕುಮ್ಮಾರ, ಮರಗೆಲಸ ಮಾಡುವವರು, ಹಳ್ಳಿ ಮೇಷ್ಟ್ರು ಪಾಠ ಮಾಡುತ್ತಿರುವುದು, ಪಂಚಾಯಿತಿ ಕಟ್ಟೆ, ಬಾವಿ ನೀರು ಸೇದುತ್ತಿರುವುದು, ಮೀನುಗಾರರ ಮನೆ, ಈ ರೀತಿ ಅನೇಕ ಪದ್ಧತಿಗಳು ನಮಗೆ ಇಲ್ಲಿ ಕಾಣಸಿಗತ್ತೆ. ಮತ್ತೆ ಅದರ ಜೊತೆಗೆ ಕುಸ್ತಿ ಆಟ, ಕುಸ್ತಿ ಪಂದ್ಯ ವೀಕ್ಷಣೆ, ಕರಾವಳಿ ಭಾಗದ ಕಂಬಳಿ ಆಟ, ಮೀನುಗಾರಿಕೆ ಎಲ್ಲವನ್ನು ನೀವು ನೋಡ್ಬೋದು. ಇಲ್ಲಿಂದ ನಿಮ್ಗೆ ಪಾರಂಪರಿಕವಾದ ಒಂದು ಬೇಸಾಯ ಪದ್ಧತಿ ಸ್ಟಾರ್ಟ್ ಆಗತ್ತೆ. ಆವಾಗಿನ ಕಾಲದಲ್ಲಿ ನಾವು ಬೇಸಾಯ ಹೇಗ್ ಮಾಡ್ತಾ ಇದ್ರು, ಜೋಳವನ್ನ ಹೇಗ್ ಬೆಳೀತಾ ಇದ್ರು, ಆ ರೀತಿಯಾದ ಒಂದು ದೃಶ್ಯಾವಳಿಯನ್ನ ನೀವು ನೋಡ್ಬೋದು. ಮತ್ತೆ ಇಲ್ಲಿ ನಿಮಗೆ ಕುದುರೆ ಸವಾರಿ ಕೂಡ ಇದೆ. ಎಲ್ಲ ತರದ ಪ್ರಾಣಿಗಳನ್ನ ಇಲ್ಲಿ ಇಟ್ಟಿದ್ದಾರೆ.
ಒಮ್ಮೆ ಹಿಂದಿನ ಜೀವನ ಹೇಗಿತ್ತು, ಹಿಂದಿನ ಜನರ ಜೀವನ, ಹಳ್ಳಿಯ ಜೀವನ ಶೈಲಿ ಹೇಗಿತ್ತು ಎಂಬುದನ್ನ ಇವತ್ತಿನ ಮಕ್ಕಳಿಗೆ ನೀವು ತೋರಿಸಬೇಕು ಅಂತ ಅಂದುಕೊಂಡರೆ ಖಂಡಿತ ಇದೊಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಒಮ್ಮೆ ಹೋಗಿ ನೋಡ್ಬೋದಾದ ಒಂದು ಅದ್ಭುತವಾದ ಸ್ಥಳ ಇದು. Rangoli garden ಅಂತ ಹೇಳ್ತಾರೆ. ಇದು ಬೆಂಗಳೂರಿನ ಜಕ್ಕೂರಿನಲ್ಲಿ ಕಂಡು ಬರುತ್ತೆ. ಬೆಳಿಗ್ಗೆ 9 ಗಂಟೆಯಿಂದ ಇದು ಸುಮಾರು ಸಂಜೆ 6 ಗಂಟೆ ತನಕ ಓಪನ್ ಇರುತ್ತೆ. ಮತ್ತೆ ಒಳಗಡೆ ಎಂಟ್ರಿ ಆದ್ಮೇಲೆ ನಿಮ್ಗೆ ಟೈಮಿಂಗ್ಸ್ ಇರಲ್ಲ, ನೀವು ಎಷ್ಟು ಹೊತ್ತು ಬೇಕಾದ್ರೂ ಇಲ್ಲಿ ಟೈಮಲ್ಲಿ ಇರ್ಬೋದು. ಅದರ ಜೊತೆಗೆ ನಿಮ್ಗೆ ಅಲ್ಲೇ ಊಟ ಎಲ್ಲ ಹೋಟೆಲ್ಸ್ ಗಳೆಲ್ಲ ಇರುತ್ತೆ, ಸ್ಮಾಲ್ ಸ್ಮಾಲ್ ಅಂಗಡಿಗಳು ಕೂಡ ಇರುತ್ತೆ ಮಧ್ಯದಲ್ಲಿ. ನೋಡಿ, ಆಗಿನ ಕಾಲದಲ್ಲಿ ಎತ್ತುಗಳನ್ನ ಹಿಡ್ಕೊಂಡು ಗೆದ್ದೆಯನ್ನ ಹೂಳೋದು ಅದೆಲ್ಲ ದೃಶ್ಯಾವಳಿ ಕಂಡು ಬರುತ್ತೆ. ಮತ್ತೆ ಸುಣ್ಣವನ್ನೆಲ್ಲ ಹೇಗ್ ಮಾಡ್ತಾರೆ ಅದು ಕೂಡ ಇರುತ್ತೆ. ಇಲ್ಲಿಂದ ನಿಮ್ಗೆ ಸಂತೆ ಮಾರ್ಕೆಟ್ ಅಂತ ಏನ್ ಹೇಳ್ತಾರಲ್ವಾ, ಅದು ಇವಾಗ್ಲೂ ಕಾಣಕ್ ಸಿಗತ್ತೆ. ಬಟ್ ಆವಾಗಿನ ಕಾಲದಲ್ಲಿ ಸಂತೆ ಮಾರ್ಕೆಟ್ ಹೇಗಿದೆ ಅನ್ನೋದು ಒಂದು ದೃಶ್ಯಾವಳಿ ಇದು. ಇಲ್ಲಿ ನೋಡ್ಬೋದು ನೀವು ಆಗಿನ ಕಾಲದಲ್ಲಿ ಎತ್ತಿಗೆ ಕಾಲಿಗೆ ಗಾಳ ಹಾಕ್ತಾರಲ್ಲ, ಅದನ್ನ ಹಾಕ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಮದ್ವೆ ಎಲ್ಲ ಹೇಗ್ ಮಾಡ್ತಾರೆ, ಮದ್ವೆ ಮಂಟಪ ಹೇಗಿರತ್ತೆ ಅನ್ನೋದು ಒಂದು ದೃಶ್ಯಾವಳಿ ಇದು. ಇಲ್ಲಿ ಕುಸ್ತಿ ಪಟ್ಟು ನಡೀತಾ ಇದೆ ನೋಡಿ. ಜನರೆಲ್ಲ ಸುತ್ತಲೂ ಕುತ್ಕೊಂಡು ನೋಡ್ತಾ ಇದ್ದಾರೆ, ಮಧ್ಯದಲ್ಲಿ ಕುಸ್ತಿ ಪಟ್ಟು ನಡೀತಾ ಇದೆ.
ಇದು ರಿಯಲ್ ಆದ ಕುದುರೆ ಸವಾರಿ ಇದು ನೋಡಿ. ಇದ್ರಲ್ಲಿ ಸವಾರಿ ಮಾಡ್ಬೋದು, ಅವಕಾಶ ಕೊಡ್ತಾರೆ. ಬಟ್ ಇದಕ್ಕೆ ಸಪರೇಟ್ ಆದ ಅಮೌಂಟ್ ಅನ್ನ ಕೊಡ್ಬೇಕಾಗತ್ತೆ ನಾವು ಸವಾರಿ ಮಾಡ್ಬೇಕಾದ್ರೆ. ಅಲ್ಲಿ ಟಿಕೆಟ್ ತಗೋಬೇಕಂತೆ. ಇದ್ರಲ್ಲೂ ಕೂಡ ಸವಾರಿ ಹೋಗ್ಬಹುದು ಅಂತ ಹೇಳ್ತಾ ಇದ್ರು. ಕುದುರೆಯನ್ನ ಅಲ್ಲಿ ಇಟ್ಕೊಂಡಿದ್ರು. ಒಮ್ಮೆ ನಾವು ಎಲ್ಲರೂ ಪುನಃ ಒಂದು ಹಿಂದಿನ ಕಾಲದ ಜನರ ಜೀವನ ಶೈಲಿ ಹೇಗಿತ್ತು, ಅವರು ಬಳಸುವ ವಸ್ತುಗಳು, ಪದಾರ್ಥಗಳು, ಅವರ ಉಡುಪು ತುಡುಪುಗಳು ಹೇಗಿದೆ ಎಲ್ಲದನ್ನ ನಾವು ನೋಡ್ಕೊಂಡು ಬಂದೀವಿ ಅಲ್ವಾ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಖಂಡಿತ ಇಷ್ಟ ಆಗಿರುತ್ತೆ. ಯಾಕಂದ್ರೆ ಎಲ್ಲೂ ಕಾಣಕ್ ಸಿಗಲ್ಲ ನಮ್ಗೆ. ಇವಾಗ ಹಳೇ ಕಾಲದಲ್ಲಿ ಮನೆಯಲ್ಲಿ ಹೋದ್ರುನು ಕೂಡ ಇದೆಲ್ಲದನ್ನ ಒಂದೇ ಜಾಗದಲ್ಲಿ ಕಾಣಕ್ಕೆ ಖಂಡಿತ ಸಿಗೋದಿಲ್ಲ. ಬಟ್ ಇಲ್ಲಿ ಹಳೆ ಕಾಲದಲ್ಲಿ ಏನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅದನ್ನ ಒಂದು ರಿಯಲ್ ಆಗಿ ನೋಡುವ ಹಾಗೆ ಒಂಥರ ದೃಶ್ಯಾವಳಿಯನ್ನ ಮಾಡಿ ನಮ್ಗೆ ತೋರಿಸಿದ್ದಾರೆ. ತುಂಬಾನೇ ಖುಷಿ ಆಗತ್ತೆ. ಮಕ್ಳನ್ನ ಯಾರನ್ನಾದ್ರೂ ಕರ್ಕೊಂಡು ಹೋದ್ರೆ ಅವರಂತೂ ತುಂಬಾನೇ ಖುಷಿ ಪಡ್ತಾರೆ. ನಮ್ಮ ಕರಾವಳಿ ಭಾಗದಲ್ಲಿ ಆಗುವಂತಹ ಒಂದು ಕಂಬಳ ಅಂತ ಹೇಳ್ತೀವಲ್ವ, ಕಾಂತಾರ ಸಿನಿಮಾದಲ್ಲೂ ಕೂಡ ನೀವು ನೋಡಿರ್ತೀರ ಕಂಬಳ. ಬಟ್ ನಮ್ಮ ಊರಿನ ಭಾಗದಲ್ಲಿ ಇದು ಜಾಸ್ತಿ, ಕರಾವಳಿ ಕುಂದಾಪುರ ಕಡೆಯಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ. ಬಟ್ ಅದು ಆ ದೃಶ್ಯಾವಳಿನೂ ಕೂಡ ಇಲ್ಲಿ ಇಟ್ಟಿದ್ದಾರೆ. ಕಂಬಳದ ಜಾತ್ರೆಯನ್ನ ಅಂತೇಳಿ ಮಾಡ್ತಾರೆ ನಮ್ಮ ಕುಂದಾಪುರದಲ್ಲಿ. ಜಾನ್ವರಿ ಫೆಬ್ರವರಿ ಆ ತಿಂಗಳಲ್ಲಿ ನಮ್ಮ ಈ ಕಂಬಳದು ಇರತ್ತೆ, ಹಬ್ಬ ಎಲ್ಲ ಬರುತ್ತೆ. ಅದನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ಅಷ್ಟು ಚೆಂದಾಗಿ ಒಂದು ಅದ್ಭುತವಾಗಿ ದೃಶ್ಯಾವಳಿಗಳನ್ನ ಇಟ್ಟಿದ್ದಾರೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ವಿಶೇಷತೆಯ ಜೊತೆಗೆ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, bye bye friends. Thank you so much ಈ ವಿಡಿಯೋ ನೋಡಿದಕ್ಕಾಗಿ.